ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಎರಡೇ ಎರಡು ಪದಾರ್ಥಗಳಲ್ಲಿ ತುಂಬ ರುಚಿಕರವಾದಂತಹ ಕರದಂಟನ್ನು ಮಾಡ್ತಾ ಇದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ Karadantu ಮಾತ್ರ. ಮಾಡೋದು ಸಹ ಅಷ್ಟೇ ತುಂಬಾ ಈಸಿ. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮಿಕ್ಸರ್ ಜಾರಿಗೆ ನಾನು ಎರಡು ಬೌಲಷ್ಟು ಹುರುಗಡ್ಲೆನ ತಗೋತಾ ಇದ್ದೀನಿ. ಇದನ್ನು ಸಣ್ಣಗೆ ಪೌಡ್ರ್ ಮಾಡಿ ತಗೋಬೇಕು. ಮತ್ತು ಇದನ್ನು ಸಾಣಿಸೋ ಅವಶ್ಯಕತೆ ಏನು ಬೇಡ, ಸಣ್ಣಗೆ ಪೌಡ್ರ್ ಮಾಡಿ ತಗೋಬೇಕು. ಇವಾಗ ನಾನು ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು ಕರೆಕ್ಟಾಗಿ ಸ್ಪ್ರೆಡ್ ಮಾಡಿ ತಗೋತಾ ಇದ್ದೀನಿ. ಇದನ್ನು ಫಸ್ಟು ರೆಡಿ ಮಾಡಿ ಇಟ್ಕೋಬೇಕು, ಆ ನಂತರ ಟೈಮು ಸಿಗಲ್ಲ, ಅದಕ್ಕೋಸ್ಕರ ಇವಾಗ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಒಂದು ಕಡಾಯಿಗೆ ನೋಡಿ ನಾನು ಸ್ವಲ್ಪ ಕೊಬ್ಬರಿನ, ಒಣ ಕೊಬ್ಬರಿನ ಸ್ವಲ್ಪ ರೋಸ್ಟ್ ಮಾಡಿ ತಗೋತಾ ಇದ್ದೀನಿ. ಸ್ವಲ್ಪ ಅಂದರೆ ಒಂದಿಷ್ಟು ಸ್ವಲ್ಪ ಬಿಸಿ ಆಗಬೇಕಷ್ಟೇ, ತುಂಬ ಏನು ಬೇಡ, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ಇವಾಗ ನೋಡಿ ಸ್ವಲ್ಪ ಗಸಗಸೆನ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಗಸಗಸೆನೂ ಸಹ ಅಷ್ಟೇ ಸ್ವಲ್ಪ ರೋಸ್ಟ್ ಮಾಡಿ ತಗೋತಾ ಇದ್ದೀನಿ. ಅಂದರೆ ಇದನ್ನು ಮೇಲೆ ಸ್ಪ್ರೆಡ್ ಮಾಡೋದ್ರಿಂದ ಸ್ವಲ್ಪ ಗಸಗಸೆ ಫ್ಲೇವರು ಹಾಗೆ ಉಳಿದ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುರಿದು ತಗೋಬೇಕು. ಇವಾಗ ಅದೇ ಕಡಾಯಿಗೆ ನಾನು ಒಂದೂವರ್ಧ ಕಪ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಒಂದೂವರ್ಧ ಬೌಲ್ ಆಗೋಷ್ಟು. ಇವಾಗ ನೋಡಿ ನಾನು ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಪಾಕನ ರೆಡಿ ಮಾಡಿ ತಗೋತಾ ಇದ್ದೀನಿ. ನೋಡಿ ಈ ರೀತಿ ಪಾಕ, ತುಂಬ ಗಟ್ಟಿ ಪಾಕ ಬೇಡ. ಇವಾಗ ನಾನು ತೋರಿಸ್ತೀನಿ ನೋಡಿ, ಆ ರೀತಿ ಪಾಕನ ರೆಡಿ ಮಾಡ್ಕೋಬೇಕು. ತುಂಬ ಗಟ್ಟಿ ಪಾಕ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ ನಾನು ಇವಾಗ ತೋರಿಸಿದ ರೀತಿಯೇ ಪಾಕನ ರೆಡಿ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ತೀನಿ ನೋಡಿ, ತುಂಬ ಗಟ್ಟಿ ಪಾಕ ಅಲ್ಲ, ಇಷ್ಟಾದರೆ ಸಾಕು, ಇಷ್ಟೇ ಸ್ವಲ್ಪ ಗಟ್ಟಿ ಆಗ್ಬೇಕಷ್ಟೇ. ಇವಾಗ ನೋಡಿ, ಇವಾಗ ಹುರ್ಗಡ್ಲೆ ಪೌಡರ್ನ ಸೇರಿಸ್ತಾ ಇದ್ದೀನಿ. ಹುರ್ಗಡ್ಲೆ ಪೌಡರ್ನ ಹಾಕಿದ ಮೇಲೆ ಐದು ನಿಮಿಷ ಚೆನ್ನಾಗಿ ಪಾಕದಲ್ಲೇ ಕುದಿಸ್ಕೋಬೇಕು. ಆಗ ಮಾತ್ರ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಕನ ಏರು ಪಾಕ ಅಥವಾ ಗಟ್ಟಿ ಪಾಕ ಮಾಡ್ಕೋಬಾರ್ದು. ನಾನು ಇವಾಗ ತೋರಿಸಿದ ರೀತಿಯಲ್ಲೇ ಪಾಕನ ರೆಡಿ ಮಾಡ್ಕೋಬೇಕು. ಆಗ ಮಾತ್ರ Karadantu ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಾಡಿ ಕೊಟ್ಟರೆ. ಇವಾಗ ನೋಡಿ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ನೋಡಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಕರೆಕ್ಟಾಗಿ ತಿರುಗಿಸ್ತಾನೆ ಇರಬೇಕು, ಸ್ವಲ್ಪನೂ ಕೈ ಬಿಡದ ಹಾಗೆ. ಬೇಗ ಅದು ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ತಿರುಗಿಸ್ತಾನೆ ಇರಬೇಕು. ನೋಡಿ ಇವಾಗ ಇಷ್ಟು ಆದರೆ ಸಾಕು, ಐದು ನಿಮಿಷ. ಇವಾಗ ಸ್ಟೋವ್ನ ಆಫ್ ಮಾಡಿದ್ದೀನಿ. ಎಣ್ಣೆ ಹಚ್ಚಿ ರೆಡಿ ಮಾಡ್ಕೊಂಡಿರುವಂಥ ಪ್ಲೇಟಿಗೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಇರಬೇಕು ನೋಡಿ, ಇದು ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಬರ್ಫಿ ಮಾತ್ರ. ಬರ್ಫಿ ಅಥವಾ Karadantu ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಕಿದ ತಕ್ಷಣ ಬಿಸಿ ಇರುವಾಗಲೇ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆ ನಂತರ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ದಪ್ಪಗೆ ಬರ್ಪಿನ ಮಾಡ್ಕೋಬಾರ್ದು, ತೆಳ್ಳಗೆ ಮಾಡ್ಕೋಬೇಕು ಆದಷ್ಟು. ಮೇಲೆ ಇವಾಗ ನೋಡಿ ನಾನು ಹುರಿದಿಟ್ಟಿರುವಂತಹ ಒಣ ಕೊಬ್ಬರಿ ಮತ್ತು ಗಸಗಸೆನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಾಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಏನಾದರೂ ತಿನ್ನೋಕೆ ಕೇಳ್ತಾನೆ ಇರ್ತಾರೆ, ಆವಾಗ ಈ ರೀತಿ ಮಾಡಿ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಂಡ್ರೆ ಕೇಳಿದ ತಕ್ಷಣ ಕೊಡ್ಬೋದು. ಇವಾಗ ನೋಡಿ ಇದನ್ನು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ಕಟ್ ಮಾಡಬೇಕು. ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ ಇದು. ನೋಡಿ ಇವಾಗ ಸ್ವಲ್ಪ ಗಟ್ಟಿ ಆಗಿದೆ, ಕಟ್ ಮಾಡ್ತಾ ಇದ್ದೀನಿ. ಆದಷ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ, ತೆಳ್ಳಗೆ ಮಾಡ್ಕೋಬೇಕು, ತುಂಬ ದಪ್ಪ ಮಾಡ್ಕೋಬಾರ್ದು. ಆಗ ಮಾತ್ರ ತುಂಬ ಚೆನ್ನಾಗಿ Karadantu ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ನಾನು ಕಟ್ ಮಾಡ್ತಾ ಇದ್ದೀನಿ. ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ, ನೋಡಲು ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಐದೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ತುಂಬ ಈಸಿ ಇದೆ ಮಾಡೋದು ಮಾತ್ರ. ಇವಾಗ ನಾನು ಮಾಡಿರುವಂಥ Karadantu ಖಾಲಿ ಆಗಿತ್ತು, ಮತ್ತೆ ನಾನು ಪುನಃ ಮಾಡಿದ್ದೀನಿ. ಇವಾಗ ಗಸಗಸೆ ಹಾಕಿಲ್ಲ, ಒಣ ಕೊಬ್ಬರಿ ಮಾತ್ರ ಹಾಕಿರೋದು. ಇವಾಗ ಗಟ್ಟಿ ಆಗಲಿ ಅಂತಂದೇಳಿ ನಾವು ಒನ್ ಅವರು ಇಟ್ಟಿರುವಾಗ ತಗೊಂಡು ಖಾಲಿ ಮಾಡಿದ್ದಾರೆ ತಿಂದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಪುನಃ ಮತ್ತೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಕಟ್ ಮಾಡಿ ತಗೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ Karadantu ತುಂಬ ಈಸಿ ಇದೆ ಮಾಡೋದು ಮಾತ್ರ. ನೀವು ಗಸಗಸೆ ಒಣ ಕೊಬ್ಬರಿ ಹಾಕಿದ್ರೂ ಪರವಾಗಿಲ್ಲ, ಈ ರೀತಿ ಪ್ಲೇನ್ ಆದ್ರೂ ಮಾಡ್ಕೋಬೋದು. ನಾನು ಮೊದಲು ಮಾಡಿರುವಂಥ ಕರದಂಟಿಗೆ ಗಸಗಸೆ ಒಣ ಕೊಬ್ಬರಿ ಹಾಕಿದ್ದೆ, ಅದು ಖಾಲಿ ಆಯಿತು. ಅದಕ್ಕೋಸ್ಕರ ನಾನು ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಮತ್ತೆ ಪುನಃ ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಆಟ ಆಡ್ತಾನೆ ತಿಂದು ಖಾಲಿ ಮಾಡ್ತಾರೆ. ಮನೆಯಲ್ಲಿ ಈ ರೀತಿ ಮಾಡಿ ಇಟ್ಟುಕೊಳ್ಳಿ, ಮಕ್ಕಳು ಕೇಳಿದಾಗ ಕೊಟ್ಟರೆ ಖುಷಿಯಿಂದ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಸುಲಭವಾಗಿ ಐದೈದು ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ ಒಂದು ಅಷ್ಟೇ ಪೀಸು ಉಳಿದಿದೆ ಮೊದಲು ಮಾಡಿರುವಂಥ ಕರ್ದಂಟಲ್ಲಿ, ಇದೊಂದೇ ಮಾತ್ರ ಉಳಿಸಿರೋದು ಅವರು. ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ನಾನು ಒಣ ಕೊಬ್ಬರಿ ಗಸಗಸೆ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಿಷ್ಟೇ ಅವರು ಉಳಿಸಿರೋದು, ಅಷ್ಟು ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.